ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಂದಿನಿ, Malenada Mallige Aduge ಚಾನಲಿಂದ. ಸ್ನೇಹಿತರೆ, ಇವತ್ತು ಬೇಬಿ ಕಾರ್ನಿಂದ ಕಬಾಬ್ ಮಾಡ್ಕೊಳ್ಳೋದು ಹೇಗೆ ಅಂತೇಳಿ ನೋಡ್ಕೊಳ್ಳೋಣ. ಇದನ್ನು ನಾವು ತುಂಬ ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಳ್ಬಹುದು. ಸರಿ, ಹಾಗಿದ್ರೆ ಏನೇನು ಬೇಕಂತೇಳಿ ನೋಡ್ಕೊಳ್ಳೋಣ. ನಾನಿಲ್ಲಿ ಬೇಬಿ ಕಾರ್ನ ಎರಡು ಭಾಗಗಳಾಗಿ ಮಾಡಿಕೊಂಡು ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ನಿಮಗೆ ಬೇ ದೊಡ್ಡದು ತೊಗೊಂಡ್ರೆ ಅದನ್ನು ನಾಲ್ಕು ಭಾಗಗಳಾಗಿ ಮಾಡ್ಕೊಳ್ಬೋದು. ನಾನಿಲ್ಲಿ ಎರಡು ಚಮಚ ಕಾರ್ನ್ಫ್ಲೋರನ್ನು ತೊಗೊಂಡಿದ್ದೇನೆ, ಎರಡು ಚಮಚ ಉಪ್ಪನ್ನು ತೊಗೊಂಡಿದ್ದೇನೆ, ಹಾಗೂ ಎರಡು ಚಮಚ ಖಾರದ ಪುಡಿ ಹಾಗೂ ಜೀರಿಗೆ, ಓಂಕಾಳು ಧನಿಯಾ ಪುಡಿನ ತೊಗೊಂಡಿದ್ದೇನೆ, ಒಂದು ಚಮಚ ಕಬಾಬ್ ಪೌಡ್ರನ್ನ ತೊಗೊಂಡಿದ್ದೇನೆ, ಒಂದು ಚಮಚ ಗರಂ ಮಸಾಲ ತೊಗೊಂಡಿದ್ದೇನೆ. ಬೇಡ ಅಂತ ಹೇಳಿದ್ರೆ ಕಬಾಬ್ ಪೌಡ್ರನ್ನ ಸ್ಕಿಪ್ ಮಾಡ್ಬೋದು. ನಾನು ಎರಡು ಚಮಚ ಇಲ್ಲಿ ಎಳ್ ಬಿಳಿ ಎಳ್ಳನ್ನು ತೊಗೊಂಡಿದ್ದೇನೆ, ಬೇಕಂದರೆ ಕಪ್ಪು ಎಳ್ಳು ಸಹ ತೊಗೊಳ್ಬೋದು. ಇಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೇನೆ, ಒಂದು ನಾಟಿ ಮೊಟ್ಟೆಯನ್ನು ತೊಗೊಂಡಿದ್ದೇನೆ, ಯಾವುದಾದ್ರೂ ಮೊಟ್ಟೆನ ತೊಗೋಬೋದು. ಇಲ್ಲಿ ಒಂದು ನಿಂಬೆಹಣ್ಣು ತೊಗೊಂಡಿದ್ದೇನೆ, ನಮಗೆ ಎಷ್ಟು ಬೇಕಷ್ಟು ನಿಂಬೆಹಣ್ಣು ಹಾಕ್ಕೋಬೋದು. ಇಷ್ಟು ಇದಕ್ಕೆ ಬೇಕಾಗುವಂತಹ ಪದಾರ್ಥಗಳು. ಬನ್ನಿ ಸ್ನೇಹಿತರೆ, ಈಗ ಅದನ್ನು ಮಾಡೋದು ಹೇಗೆ ಅಂತೇಳಿ ನೋಡ್ಕೊಳ್ಳೋಣ. ಒಂದು ಬೌಲ್ ತೊಗೊಂಡು ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಒಂದು ಸ್ವಲ್ಪ ಬೇಯಿಸ್ಕೊಳ್ಳೋಣ. ಇದು ಎಳೆದಾಗಿರೋದ್ರಿಂದ ಬೇಯಿಸ್ಕೊಳ್ಬೇಕನ್ನೋ ಅವಶ್ಯಕತೆ ಇಲ್ಲ. ಆದರೂ ನಾನು ಸ್ವಲ್ಪ ಅರಿಶಿಣ ಪುಡಿ ಅದಕ್ಕೆ ಹಾಕ್ಬಿಟ್ಟು ಒಂದು ಚೂರು ಉಪ್ಪು ಹಾಕಿ ಬೇಯಿಸ್ಕೊಳ್ತಾ ಇದ್ದೇನೆ. ನಾವು ಚಿಕನ್ನು, ಮಟನ್ನು, ಮೀನಿನ ಕಬಾಬ್ ತಿನ್ನೋದಿಲ್ಲ ಅನ್ನೋರು ಈ ರೀತಿಯಾಗಿ ಬೇಬಿ ಕಾರ್ನಲ್ಲಿ ಕಬಾಬನ್ನ ಮಾಡ್ಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಈಗ ಇದನ್ನು ಬೇಯಿಸ್ಕೊಂಡು ನಾನು ಬಸ್ಕೊಂಡಿದ್ದೀನಿ. ಹಾಗಾಗಿ ಇದೊಂದು ಅರ್ಧ ಭಾಗ ಬೆಂದರೆ ಸಾಕು, ಇನ್ನು ಅರ್ಧ ಭಾಗ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾದ್ರೆ ಬೇಯುತ್ತೆ. ಇದಕ್ಕೆ ಏನೇನು ಹಾಕ್ಕೊಳ್ಬೇಕಂತೇಳಿ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದೂವರೆ ಚಮಚ ಕಾರ್ನ್ಫ್ಲೋರ್ನ ಹಾಕ್ಕೊಂಡಿದ್ದೇನೆ. ಈಗ ಒಂದು ಚಮಚ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೇನೆ. ನಂತರದಲ್ಲಿ ಒಂದು ಚಮಚ ಕಬಾಬ್ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ಕಬಾಬ್ ಪೌಡ್ರು ಬೇಕಂದ್ರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಇಲ್ಲ. ನಾನು ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಕಬಾಬ್ ಪೌಡ್ರ್ ಅವಶ್ಯಕತೆ ಇಲ್ಲ, ನಾನಿಲ್ಲಿ ಹಾಕ್ತಾ ಇದ್ದೇನೆ. ನಂತರ ನಾನು ಏನು ಧನಿಯಾ ಪುಡಿ, ಜೀರಿಗೆ ಪುಡಿ ಹಾಗೂ ಅದರಲ್ಲಿ ಸೋಂಕಾಳು ಪುಡಿ ಮೂರನ್ನೂ ಮಿಕ್ಸ್ ಮಾಡಿ ಇಟ್ಟಿದ್ದೆ, ಅದನ್ನು ಹಾಕಿದ್ದೀನಿ. ಸ್ವಲ್ಪ ಗರಂ ಮಸಾಲಾನ ಹಾಕ್ಕೊಂಡಿದ್ದೀನಿ. ಎಲ್ಲ ಅರ್ಧ ಚಮಚ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಎಳ್ಳು ಎರಡು ಚಮಚ ತೊಗೊಂಡಿದ್ದೆ, ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಎಳ್ಳು ಜಾಸ್ತಿ ಇದ್ದಷ್ಟು ರುಚಿ ಇರುತ್ತೆ. ಅದು ಎಳ್ಳು ಇದು ಎಣ್ಣೆಲೆಲ್ಲ ಬಿಟ್ಕೊಳ್ಳೋದಿಲ್ಲ. ನಂತರದಲ್ಲಿ ಮೊಟ್ಟೆನ ಹೊಡೆದು ಹಾಕ್ಕೊಳ್ತಾ ಇದ್ದೇನೆ. ಬೇಕಂತ ಹೇಳಿದ್ರೆ ಮೊಟ್ಟೆನೂ ಸಹ ಬೇಡ ಅಂತ ಹೇಳಿದ್ರೆ ಸ್ಕಿಪ್ ಮಾಡಬಹುದು, ಏನೂ ತೊಂದರೆ ಆಗೋದಿಲ್ಲ. ಇಲ್ಲ ನಾವು ಬಿಳಿ ಭಾಗ ಮಾತ್ರ ಹಾಕ್ಕೊಳ್ತೀವಿ ಅಂದರೆ ಹಾಕ್ಕೊಳ್ಬೋದು, ಹಳದಿ ಭಾಗನ ಬೇಡ, ತೆಗೆದು ಹಾಕ್ಬೋದು.
ನಂತರದಲ್ಲಿ ನಿಂಬೆಹಣ್ಣನ್ನು ನಾನು ಅದಕ್ಕೆ ಹಿಂಡ್ಕೊಳ್ತಾ ಇದ್ದೇನೆ. ನಿಂಬೆ ಅದು ಉಪ್ಪು, ಖಾರ, ಹುಳಿ ಮೂರು ಪರ್ಫೆಕ್ಟಾಗಿ ಇದ್ದರೆ ತುಂಬ ರುಚಿಯಾಗಿ ಬರುತ್ತೆ ಸ್ನೇಹಿತರೆ. ಕರಿಬೇವಿನ ಸೊಪ್ಪನ್ನು ಒಂದು ಸ್ವಲ್ಪ ಹಾಗೆ ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ನಾನು ಹೆಚ್ಚ್ತಾ ಇಲ್ಲ, ಹಾಗೆ ಮುರ್ಕೊಂಡು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಕಲಸ್ಕೊಳ್ಳೋಣ. ನಾನಿಲ್ಲಿ ಒಂದು ಚಮಚ ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಚೆನ್ನಾಗಿ ಕಲಸ್ಕೊಂಡು ಈ ಹದಕ್ಕೆ ಬರುತ್ತೆ. ಅದನ್ನು ಇಡೋ ಅವಶ್ಯಕತೆ ಏನೂ ಇಲ್ಲ. ನಾವು ಬೇರೆ ಕಬಾಬ್ ಮಾಡಿದರೆ ಅದನ್ನೊಂದು ಐದು ನಿಮಿಷ ಇಡಬೇಕಾಗತ್ತೆ. ಆದರೆ ಇದರಲ್ಲಿ ನಾವು ಉಪ್ಪು ಹಾಕಿ ಬೇಯಿಸಿರೋದ್ರಿಂದ ಇದನ್ನು ಇಡೋ ಅವಶ್ಯಕತೆ ಇಲ್ಲ. ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಎಣ್ಣೆನ ಹಾಕ್ಕೊಳ್ಳೋಣ. ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಿಮ್ಮ ನಿಮ್ಮಲ್ಲಿ ಯಾವ ಎಣ್ಣೆ ಇದೆ ಅದನ್ನು ನೀವು ಹಾಕ್ಕೊಳ್ಬೋದು. ಈಗ ನೋಡಿ ಎಣ್ಣೆ ಕಾದಿದೆ, ನಾನು ಒಂದೊಂದೇ ಹಾಕ್ತಾಯಿದ್ದೀನಿ. ಈಗ ನೋಡಿ ಅದು ಬಿಟ್ಕೊಳ್ತಾ ಇಲ್ಲ, ಯಾವುದೂ ಬಿಟ್ಕೊಳ್ಳೋದಿಲ್ಲ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ, ಆರೋಗ್ಯವಾಗಿಯೂ ಇರುತ್ತದೆ ಹಾಗೂ ರುಚಿಯಾಗಿಯೂ ಸಹ ಇರುತ್ತೆ. ಇದನ್ನು ನಾವು ಬ್ರೇಕ್ಫಾಸ್ಟ್ಗೂ ಉಪಯೋಗಿಸ್ಬೋದು, ಇಲ್ಲ ಟೀ ಟೈಮಲ್ಲಿ ನಾವು ಇದನ್ನು ಈ ರೀತಿ ಮಾಡಿಕೊಂಡು ಉಪಯೋಗಿಸ್ಬೋದು. ಇಲ್ಲ ಅಂತೇಳಿದ್ರೆ ನಮಗೆ ಸಾಂಬಾರಿದೆ, ನಮಗೆ ಅದ್ರ ಇದಕ್ಕೆ ಏನಾದರೂ ಪಲ್ಯ ಬೇಕು ಜೊತೆಯಲ್ಲಿ ಅಂತ ಅಂದ್ಕೊಳ್ತಾ ಇರ್ತೀವಲ್ಲ, ಆಗಲೂ ಸಹ ಇದನ್ನು ನಾವು ಮಾಡ್ಕೋಬೋದು. ಈಗ ಈ ಒಂದು ಸೀಸನ್ ಆಗಿರೋದ್ರಿಂದ ಈ ಬೇಬಿ ಕಾರ್ನು ಒಂದು ಜೋಳದ್ದು ಕಬಾಬ್ ತುಂಬ ರುಚಿಯಾಗಿರುತ್ತೆ ಹಾಗೂ ಚೆನ್ನಾಗಿರುತ್ತೆ. ಈಗ ನೋಡಿ ಒಂದು ಟ್ರಿಪ್ ಆಗಿದೆ. ಈಗ ಮತ್ತೊಂದು ಟ್ರಿಪ್ ನಾನು ಅದಕ್ಕೆ ಹಾಕ್ತಾಯಿದ್ದೇನೆ. ಬೇಗನೂ ಆಗುತ್ತೆ ಹಾಗೂ ಮನೇಲೆಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ, ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಜೋಳನ ಬೇಯಿಸಿದ್ದು ಸ್ವಲ್ಪ ಇದನ್ನ ಉಪ್ಪು ಖಾರ ಹಾಕ್ಕೊಂಡು ತಿನ್ನೋದಕ್ಕೆ ಇದು ಮಾಡ್ತಾರೆ ಅಂತಂದರೆ ನೀವು ಈ ರೀತಿ ಮಾಡಿ ಕೊಡ್ಬೋದು. ನೋಡಿ ಎರಡನೇ ಟ್ರಿಪ್ಪನ್ನು ಸಹ ನಾನು ಕರ್ದು ಇಟ್ಟಿದ್ದೇನೆ. ಇದು ಎಣ್ಣೆ ಹೀರೋದಿಲ್ಲ, ಹಾಗಾಗಿ ತುಂಬ ರುಚಿನೂ ಇರುತ್ತೆ ಹಾಗೂ ಇದು ಕೊಲೆಸ್ಟ್ರಾಲು ಸಹ ಆಗೋದಿಲ್ಲ, ಕೊಲೆಸ್ಟ್ರಾಲ್ ಪ್ರಮಾಣನ ತಗ್ಗಿಸುತ್ತೆ. ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಸ್ನೇಹಿತರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಹಾಗೂ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನೋಟಿಫಿಕೇಷನ್ ಮೊದಲು ನೀವೇ ನೋಡಬಹುದು. ಹಾಗೂ ಸಬ್ಸ್ಕ್ರೈಬ್ ಆಗಿರುವಂತಹ ಸ್ನೇಹಿತರಿಗೆ ಧನ್ಯವಾದಗಳು. Thank you ಸ್ನೇಹಿತರೆ.